ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಮಗೆ ವಿಶ್ವ ಮಾನವತೆಯ ಸಂದೇಶವನ್ನು ಸಾರಿದಂಥ ಕವಿ ಯಾರು ಹೇಳಿ ನೋಡೋಣ? ಹಾಂ, ಅವರೇ ಕುವೆಂಪು ಅವರು. ವಿಶ್ವ ಮಾನವತೆಯ ಸಂದೇಶವನ್ನು ಸಾರಿದಂತಹ ಕವಿ ಕುವೆಂಪುರವರು. ಹಾಗೆಯೇ ರಸ ಋಷಿಗಳ ಕವಿ ಅವರು. ಈ ಕವಿ ಕುವೆಂಪು ಅವ್ರ ಬಗ್ಗೆ ಇವತ್ತು ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಏನಾದರೂ ಗೊತ್ತಾಯ್ತಾ ನಿಮಗೆ? ಅನ್ನಿಸ್ತಾ? ಅವರು ಹೇಳಿರುವಂಥ ಒಂದು ಪದ್ಯದ ಕಥೆಯನ್ನು ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ಅದಕ್ಕೂ ಮೊದಲೇ ಯಾವ ಪದ್ಯ ಯಾವ ಕತೆ ಹೇಳೋದಕ್ಕಿಂತ ಮೊದಲು ಅವರು ಮಕ್ಕಳಿಗಾಗಿ ಹಲವಾರು ಕತೆಗಳನ್ನು ಬರೆದಿದ್ದಾರೆ. ಅದರಲ್ಲಿ ಒಂದು ಕತೆ ಅಂತಂದರೆ ನಮಗೆ ಬಂದಿರುವಂಥ 9ನೇ ತರಗತಿಯ ದ್ವಿತೀಯ ಭಾಷಾ ಕನ್ನಡದ 2ನೇ ಭಾಗದಲ್ಲಿ ಬಂದಿರುವಂಥ ಮೊದಲ ಪದ್ಯವೇ ಬೊಮ್ಮನಹಳ್ಳಿಯ ಕಿಂದರಜೋಗಿ ಅನ್ನುವಂಥ ಪದ್ಯ. ಬೊಮ್ಮನಹಳ್ಳಿಯ ಕಿಂದರಜೋಗಿ ಹೆಸರು ಚೆನ್ನಾಗಿದೆ ಅಲ್ವಾ? ಏನಿರ್ಬೋದು ಅಂತ ನೋಡೋಕ್ಕಿಂತ ಮೊದಲೇ ಸ್ವಲ್ಪ ಇಂಟ್ರೊಡಕ್ಷನ್ ಕೊಟ್ಬಿಟ್ಟು ನಿಮಗೆ ಪದ್ಯನ ಸ್ಟಾರ್ಟ್ ಮಾಡ್ತೀನಿ. ಬೊಮ್ಮನಹಳ್ಳಿ ಅನ್ನುವಂಥ ಒಂದು ಊರಿತ್ತಂತೆ, ಗೊತ್ತಾಯ್ತಾ? ಆ ಊರಿನಲ್ಲಿ ಇಲಿಗಳ ಕಾಟ ಜಾಸ್ತಿ ಆಗಿತ್ತಂತೆ. ತುಂಬ ಇಲಿಗಳ ಕಾಟ, ಏನು ಮಾಡಿದ್ರು ಮನೇಲಿ ಏನು ದವಸ ಧಾನ್ಯ ಯಾವುದು ಇಲ್ಲದೆ ಇರೋ ಥರ ಎಲ್ಲ ಇದಾಗಿ ಹೋಗ್ತಾ ಇತ್ತಂತೆ. ಎಲ್ಲ ಇಲಿಗಳು ತೊಗೊಂಡೋಗ್ತಾ ಇತ್ತು. ತುಂಬ ಇಡೀ ಊರಿನ ಜನರಿಗೇನೆ ಆ ಇಲಿ ಕಾಟ ಕೊಡ್ತಾ ಇತ್ತಂತೆ. ಆವಾಗ ಏನು ಮಾಡ್ತಾರೆ, ಊರಿನ ಜನ ಎಲ್ಲ ಹೋಗಿ ಆ ಊರಿನ ಗೌಡನ ಹತ್ರ ಬಂದು ಇಲಿಗಳ ಮೇಲೆ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಈ ಇಲಿಗಳಿಂದ ನಮಗೆ ತುಂಬ ತೊಂದರೆ ಆಗಿದೆ, ತಕ್ಷಣ ಏನಾದರೂ ವ್ಯವಸ್ಥೆ ಮಾಡಬೇಕು ಅಂತೇಳಿ ಹೇಳ್ತಾರೆ. ಇಲಿಗಳನ್ನು ಕೊಲ್ಲಿಸ್ಬೇಕು, ಆ ವ್ಯವಸ್ಥೆ ಮಾಡಿ ಅಂತೇಳಿ ಗೌಡನಿಗೆ ಹೇಳ್ತಾರೆ. ಗೌಡ ಆ ವ್ಯವಸ್ಥೆ ಮಾಡದೇ ಇದ್ರೆ ಚೆನ್ನಾಗಿ ಅವನನ್ನು ಬೈತಾರೆ, ಸರಿಯಾಗಿ ವ್ಯವಸ್ಥೆ ಮಾಡಿಲ್ಲ ಅಂತೇಳಿ. ಗೌಡ ಏನು ಮಾಡ್ತಾನೆ, ಊರಿನ ಮುಖಂಡರನ್ನೆಲ್ಲ ಒಟ್ಟಿಗೆ ಪಂಚಾಯಿತಿ ಕಟ್ಟೆಯಲ್ಲಿ ಸೇರಿಸಿ ಏನೋ ಒಂದು ಉಪಾಯ ಹೊಳಿಲೇ ಇಲ್ಲ ಸೇರಿಸಿ ಕೇಳ್ತಾನೆ, ಏನಾದರೂ ಒಂದು ಉಪಾಯ ಅಂತ ಹೇಳಿ ಅಂತೇಳಿ. ಆದರೆ ಯಾವುದೇ ಉಪಾಯ ಅಲ್ಲಿ ಹೊಳೆಯಲ್ಲ. ಆಮೇಲೆ ಗೌಡರ ತಲೆಯಲ್ಲಿ ಒಂದು ಉಪಾಯ ಬರುತ್ತೆ. ಏನು ಹೇಳ್ತಾರೆ, ಏನು ಉಪಾಯ ಮಾಡ್ತಾರೆ, ಯಾರು ಈ ಇಲಿಯನ್ನು ಕೊಲ್ತಾರೋ ಅವರಿಗೆ 6,000 ನಾಣ್ಯಗಳನ್ನು ಬಹುಮಾನವಾಗಿ ಕೊಡುವುದಾಗಿ ಘೋಷಣೆಯನ್ನ ಮಾಡಿರುವಂಥದ್ದು. ಈ ರೀತಿ ಎಲ್ಲ ಕಡೆ ಘೋಷಣೆ ಮಾಡಿದ್ರು ಯಾರೂ ಮುಂದೆ ಬರ್ತಾ ಇಲ್ಲ. ಒಬ್ಬೊಬ್ರು ಎಲ್ಲರೂ ಜನ ತಮ್ಮ ತಮಗೆ ತಾವು ಮಾತಾಡ್ಕೋತಾ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಆ ಸಮಯದಲ್ಲಿ ಒಬ್ಬನ ಆಗಮನವಾಗತ್ತೆ. ಆ ಆಗಮನವೇ ಕಿಂದರ ಜೋಗಿಯ ಆಗಮನ. ಆ ಕಿಂದರ ಜೋಗಿ ಯಾವ ರೀತಿ ಬರ್ತಾರೆ, ಈಗ ಇಲಿಗಳ ಬಗ್ಗೆ ಏನ್ ಮಾಡ್ತಾನೆ, ಇಲಿಗಳು ಯಾವ್ಯಾವ ಇಲಿಗಳಿವೆ ಅನ್ನೋದು ಇಲ್ಲಿ ಬೊಮ್ಮನಹಳ್ಳಿಯ ಕಿಂದರ ಜೋಗಿ ಅನ್ನುವಂಥ ಒಂದು ದೊಡ್ಡ ಪದ್ಯ. ಆದ್ರೆ ಇಲ್ಲಿ ನಮಗೆ ಸ್ವಲ್ಪ ಭಾಗವನ್ನು ಕೊಟ್ಟಿರುವಂಥದ್ದು. ಅದನ್ನ ನೋಡೋದಕ್ಕಿಂತ ಮೊದಲು ನಮಗೆ ಈ ಕವಿತೆಯನ್ನು ಕೊಟ್ಟಂತ ನಮ್ಮ ಕವಿಗಳ ಪರಿಚಯ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಅಲ್ವಾ ವಿದ್ಯಾರ್ಥಿಗಳೇ? ಮೊದಲು ಅವರ ಪರಿಚಯವನ್ನು ಆಲ್ರೆಡಿ ಇದೆ, ಆದರೂ ನಾವು ಅವರ ಪರಿಚಯವನ್ನು ಇನ್ನೊಂದ್ಸಲ ತಿಳ್ಕೊಳ್ಳೋಣ.
ಕೃತಿಕಾರರ ಪರಿಚಯ ಅಂತೇಳಿ ಹೇಳ್ತಾರೆ. ಕೃತಿಕಾರರು ಯಾರು ಇಲ್ಲಿ ನಮಗೆ? ಕುವೆಂಪು ಅವರು. ಅವರ ಜನನ 1904 ಡಿಸೆಂಬರ್ 29ರಂದು ಆಗಿರುವಂಥದ್ದು. ಅವರ ನಿಧನ 1994 ನವೆಂಬರ್ 11ರಂದು. ಸುಪ್ರಸಿದ್ಧ ಕನ್ನಡದ ಕವಿಯವರು. ಇವರು ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯವರು. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ನಂತರ ಅಲ್ಲೇ ಪ್ರಾಧ್ಯಾಪಕರಾಗಿ, ಕುಲಪತಿಗಳಾಗಿ ಕೆಲಸವನ್ನು ಮಾಡ್ತಾರೆ. ಸಣ್ಣ ಕತೆ, ಕವಿತೆ, ಕಾದಂಬರಿ, ನಾಟಕ, ವಿಮರ್ಶೆ, ಮೀಮಾಂಸೆ, ಜೀವನ ಚರಿತ್ರೆ ಮುಂತಾದ ಹಲವು ಪ್ರಕಾರದ ಕೃಷಿ ಸಾಹಿತ್ಯವನ್ನು ಮಾಡಿರುವಂಥವ್ರು. ಇವರೇ ಬರೆದಂತಹ ಶ್ರೀರಾಮಾಯಣ ದರ್ಶನಂ ಎನ್ನುವಂತಹ ಮಹಾಕಾವ್ಯಕ್ಕೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಹಾಗೆ ಇವರ ಮೊದಲ ಕವನ ಸಂಕಲನ ಅಂತಂದರೆ ಕೊಳಲು. ಹಾಗೆ ಇವರು ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕೃತ್ತಿಕೆ, ಅಗ್ನಿಹಂಸ, ಪಕ್ಷಿಕಾಶಿ, ಷೋಡಶಿ, ಅನಿಕೇತನ ಮುಂತಾದ ಹಲವು ಕವನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಇವರ ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು ಎನ್ನುವಂಥದ್ದು ದೊಡ್ಡದಾದಂತಹ ಅಂದರೆ ಬೃಹತ್ ಕಾದಂಬರಿ. ಇವರಿಗೆ ಬಂದಂತಹ ಪ್ರಶಸ್ತಿ ನೋಡ್ತಾ ಹೋಗೋದಾದರೆ ಕರ್ನಾಟಕ ರತ್ನ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ, ಪದ್ಮವಿಭೂಷಣ ಮುಂತಾದ 10 ಹಲವು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿರುವಂಥವರು. ಇವರು ಕನ್ನಡದ ಎರಡನೇ ರಾಷ್ಟ್ರಕವಿ. ಮೊದಲನೇ ರಾಷ್ಟ್ರಕವಿ ಯಾರು? ಮಂಜೇಶ್ವರದ ಗೋವಿಂದ ಪೈ ಅವರು. ಇವರ ಈ ಪ್ರಸ್ತುತ ಕಾವ್ಯವನ್ನು ಬೊಮ್ಮನಹಳ್ಳಿಯ ಕಿಂದರಜೋಗಿ ಎನ್ನುವಂಥ ಮಕ್ಕಳ ಪುಸ್ತಕದಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು. ಇಲ್ಲಿ ಕೆಲವೊಂದು ಪದಗಳ ಅರ್ಥಗಳಿವೆ ನೋಡಿ ವಿದ್ಯಾರ್ಥಿಗಳೇ. ಕಿಂದರಿ ಅಂತಂದರೆ ಒಂದು ಬಗೆಯ ವಾದ್ಯ. ಗಜ್ಜಿ ಬಿಜಿ ಅಂದರೆ ಗೌಜಿ, ಗದ್ದಲು, ಸೌಂಡ್ ಅಂತೀವಲ್ವ ಹಾಗೆ. ಚಂದನ ರಾಗ ಅಂದರೆ ಚಂದನದ ಬಣ್ಣ, ಗಾಢ ಕೆಂಪು. ಅಟ್ಟ ಅಂದರೆ ಉಪ್ಪರಿಗೆ, ಮಾಳಿಗೆ ಅಂತ ಹೇಳ್ತೀವಿ, ಮಹಡಿ. ಜೋಗಿ ಅಂದರೆ ಗೋಸಾವಿ, ಅಲೆಯುವ ಬೈರಾಗಿ ಅಂತ ಹೇಳುವಂಥದ್ದು. ಕುಂಕುಮ ರಾಗ ಕೆಂಪು ಬಣ್ಣ. ಪಚ್ಚೆ ಅಂದರೆ ಹಸಿರು ಬಣ್ಣ, ಹಸಿರು ಬಣ್ಣದ ಶಿಲೆ ಅಂತ ಹೇಳ್ಬೋದು. ದುಂದುಬಿ ಅಂದರೆ ಕಹಳೆ. ಮೂಷಿಕ ಅಂದರೆ ಯಾರು? ಇಲಿ, ಇಲಿ ಜಾತಿಗೆ ಸೇರಿದಂತಹ ಪ್ರಾಣಿ. ದಿವಿಜ ಅಂದರೆ ದೇವತೆಗಳು, ಸ್ವರ್ಗದಲ್ಲಿ ಹುಟ್ಟಿದಂಥ ದೇವತೆಗಳು. ಬೆರಗು ಅಂದರೆ ಆಶ್ಚರ್ಯ. ಕಣಜ ಅಂದರೆ ಭತ್ತ ಧಾನ್ಯಗಳನ್ನು ಸಂಗ್ರಹಿಸಿರುವಂಥ ಇಡುವಂತಹ ಜಾಗ, ಅದನ್ನು ಬಳ್ಳ ಅಂತೀವಿ ಅಥವಾ ಭತ್ತದ ಕಣಜ ಅಂತೇಳಿ ಕರೆಯುವಂಥದ್ದು. ಪಾಠ ಪ್ರವೇಶಕ್ಕೆ ಹೋಗೋಣವಾ? ಪಾಠ ಪ್ರವೇಶದಲ್ಲಿ ಏನು ಹೇಳಿದ್ದಾರೆ? ಬೊಮ್ಮನಹಳ್ಳಿಯ ಇಲಿಗಳ ಕಾಟವೇ ಕಾಟ ಅಂತೇಳಿ ಹೇಳ್ತಿದ್ದಾರೆ. ಬೊಮ್ಮನಹಳ್ಳಿಯಲ್ಲಿ ಇಲಿಗಳ ಕಾಟ ಇದೆಯಂತೆ. ಅವುಗಳು ನಾಯಿಗಳನ್ನೇ ಬಡಿತಾವಂತೆ, ಬೆಕ್ಕುಗಳನ್ನು ಕಡಿತಾವಂತೆ, ಊರಿನ ಎಲ್ಲರಿಗೂ ಮಹಾ ಉಪದ್ರವ ಪ್ರಾಣಿಯಾಗಿದೆಯಂತೆ. ಅವನ್ನು ಹೇಗಾದರೂ ಪರಿಹಾರ ಮಾಡಬೇಕು ಅಂತೇಳಿ ಆಗಲೇ ನಾನು ಹೇಳಿದ್ನಲ್ಲ, ಗೌಡರ ಹತ್ರ ಹೋಗಿ ಎಲ್ಲರೂ ಕೇಳ್ತಾರೆ ಅಂತೇಳಿ, ಊರಿಗೆ ಶಾಂತಿ ನೆಮ್ಮದಿಯನ್ನು ಕೊಡಬೇಕು ಅಂತೇಳಿ ಕೇಳ್ತಾರೆ. ಆಗ ಅವ್ರೇನ್ ಮಾಡ್ತಾರೆ, ಊರಿನಲ್ಲಿ ಯಾರು ಈ ಇಲಿಗಳ ಉಪದ್ರವನ್ನ ಪೂರ್ಣವಾಗಿ ಪರಿಹಾರ ಮಾಡ್ತಾರೋ ಅವರಿಗೆ 6,000 ನಾಣ್ಯಗಳನ್ನು ಕೊಡುವೆ ಅಂತೇಳಿ ಘೋಷಣೆ ಮಾಡಿರುವಂಥದ್ದು. ಆಗ ಬಂದವನೇ ಈ ಕಿಂದರ ಜೋಗಿ. ಇಲಿಗಳ ಕಾಟದಿಂದ ಊರಿಗೆ ಮುಕ್ತಿ ಕೊಡ್ಲಿಕ್ಕೆ ಅವನೇನ್ ಮಾಡಿದ ಗೊತ್ತೇ ಅಂತೇಳಿ ಇಲ್ಲಿ ಕೇಳುವಂಥದ್ದು. ಏನ್ ಮಾಡ್ದ ಹಾಗಾದ್ರೆ ನೋಡ್ತಾ ಹೋಗೋಣವಾ. ಮರು ಮಾತಾಡದೆ ಕಿಂದರ ಜೋಗಿ ಕಟ್ಟೆಯ ನಿಳಿದನು ಬೀದಿಗೆ ಹೋಗಿ, ಗಡ್ಡವ ನೀವುತ ಸುತ್ತಲೂ ನೋಡಿ, ಮಂತ್ರವ ಬಾಯಲಿ ಮಣಮಣ ಹಾಡಿ, ಕಿಂದರ ಜೋಗಿ ಬಾರಿಸತೊಡಗಿದನು, ಜಗವನೆ ಮೋಹಿಸಿತಾನಾದ. ಕಿಂದರ ಜೋಗಿ ಬಂದ ಅಲ್ವಾ, ಅವನನ್ನು ನೋಡಿದಾಗ ಏನನ್ಸುತ್ತೆ, ಆಶ್ಚರ್ಯದ ರೀತಿನಲ್ಲಿ ಇರ್ತಾನೆ ಅವನು, ವಿಚಿತ್ರವಾಗಿರ್ತಾನೆ ಕಿಂದರ ಜೋಗಿಯ ಆ ಚಿತ್ರ ನೋಡ್ತಿದ್ದೀರಲ್ಲ, ಗೊತ್ತಾಗ್ತಿದೆಯಲ್ವಾ. ಹಾಗೆ ಏನ್ ಮಾಡ್ತಾನೆ, ಆ ಗೌಡರು ಹೇಳಿರೋದನ್ನೆಲ್ಲ ಕೇಳಿಸ್ಕೊಂಡು ಅವನು ಮುಂದೆ ಬಂದು ನಾನು ಇಲಿಗಳನ್ನ ಸಾಯಿಸ್ತೀನಿ ಅಂತ ಹೇಳಿ ಹೇಳ್ತಾನೆ. ಯಾಕಂತಂದ್ರೆ ನಾನು ಹಿಮಾಲಯ ಪರ್ವತದಲ್ಲಿರುವಂಥ ಜೋಗಿ, ನಾನು ಅಲ್ಲಿರುವಂಥ ಪರಮೇಶ್ವರನ ಗೆಳೆಯ, ನಾನು ಅಲ್ಲಿರುವಂಥ ಇಲಿಗಳನ್ನ ನಾನೇ ಓಡಿಸಿರುವಂಥದ್ದು, ಆದ್ದರಿಂದ ಶಿವನೇ ನನಗೆ ಇಲ್ಲಿ ಕಳಿಸಿದಾನೆ ಅಂತೇಳಿ ಹೇಳ್ತಾ ಅಲ್ಲಿ ಬರ್ತಾನೆ. ಹಾಗೆ ಏನು ಮಾತಾಡದೆ ಕಿಂದರ ಜೋಗಿ ಏನ್ ಮಾಡ್ತಾನೆ, ಅಲ್ಲಿಂದ ಕಟ್ಟೆಯನ್ನು ಇಳಿದು ಬೀದಿಗೆ ಬಂದು ಸುತ್ತಲೂ ನೋಡ್ತಾನೆ, ತನ್ನ ಗಡ್ಡವನ್ನು ಸವರ್ಕೋತಾನೆ, ಮಂತ್ರವನ್ನೇನೋ ಮಂತ್ರ ಪಠಣೆ ಮಾಡಿರೋ ರೀತಿನಲ್ಲಿ ಬಾಯಲ್ಲೇನೋ ಮಣಮಣ ಮಾಡಿ ಹಾಡ್ತಾನೆ. ಆಮೇಲೆ ಕಿಂದರ ಜೋಗಿ ಬಾರಿಸ್ಲಿಕ್ಕೆ ತೊಡಗ್ತಾನೆ, ತನ್ನ ಒಂದು ವಾದ್ಯವನ್ನು ಇಟ್ಕೊಂಡು ಮೋಹಿಸುವಂಥ ರೀತಿನಲ್ಲಿ, ಜಗತ್ತೇ ಮೋಹಿಸುವಂಥ ರೀತಿನಲ್ಲಿ, ಜಗತ್ತಿಗೆ ಆ ನಾದ ಕಾಣಿಸೋ ರೀತಿನಲ್ಲಿ, ಎಲ್ಲರೂ ಒಂದ್ ರೀತಿ ತನ್ಮಯರಾಗಿರುವ ರೀತಿನಲ್ಲಿ ಅವ್ರು ಏನ್ ಮಾಡ್ತಾನೆ, ಆ ನಾದವನ್ನ ಶುರು ಮಾಡ್ತಾನೆ. ಆವಾಗ ಏನಾಗುತ್ತೆ ನೋಡಿ, ಏನಾಗುತ್ತೆ ಅಂತೇಳಿ, ಏನಿದು ಏನಿದು ಗಜಿಬಿಜಿ, ಎಲ್ಲಿ ಊರನೆ ಮುಳುಗಿಪ ನಾದವಿದೆಲ್ಲಿ, ಇಲಿಗಳು ಇಲಿಗಳು ಇಲಿಗಳ ಹಿಂಡು, ಬಳ ಬಳ ಬಂದವು ಇಲಿಗಳ ದಂಡು, ಅನ್ನದ ಮಡಕೆಯ ನಗಲಿದವು, ಟೋಪಿಯ ಗೂಡನ್ನು ತ್ಯಜಿಸಿದುವು, ಬಂದುವು ಅಂಗಿಯ ಜೇಬನು ಬಿಟ್ಟು, ಮಕ್ಕಳ ಕಾಲಿನ ಚೀಲವ ಬಿಟ್ಟು, ಹಾರುತ ಬಂದುವು ಓಡುತ್ತ ಬಂದುವು ನೆಗೆಯುತ್ತ ಬಂದುವು ಕುಣಿಯುತ್ತ ಬಂದುವು ಜೋಗಿಯ ಬಾರಿಸೆ ಕಿಂದರಿಯ. ಜೋಗಿ ಏನ್ ಮಾಡ್ತಾನೆ, ಕಿಂದರಿಯನ್ನ ಬಾರಿಸ್ಲಿಕ್ಕೆ ಶುರು ಮಾಡ್ತಾನೆ. ಆ ಸಮಯದಲ್ಲಿ ಅಲ್ಲಿ ನಿಂತಿರುವಂತ ಜನ ಎಲ್ಲ ಇರ್ತಾರಲ್ವಾ, ಏನಿದೆ ಏನಿದು ಗಿಜಿಬಿಜಿ, ಏನ್ ಸೌಂಡ್ ಬರ್ತಾ ಇದೆ ಇಲ್ಲಿ ಅಂತ ಹೇಳಿ, ಊರನೇ ಮುಳುಗಿಪ ನಾದವಿದೆಲ್ಲಿ ಅಂತ ಹೇಳಿ ಇಲಿಗಳು ಸೌಂಡ್ ಬರ್ತಾ ಇದೆ, ಇಲಿಗಳ ಹಿಂಡು ಬರ್ತಾ ಇದೆ, ಪಿಚಿ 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 ಅನ್ಕೊಂಡ್ ಬರ್ತಾ ಇದೆ. ಯಾವ ರೀತಿಯಾಗಿ ಇಲಿಗಳ ಹಿಂಡೆ ಬರ್ತಾ ಇದೆ, ಬಳ ಬಳ ಬಂದವು. ಆ ಇಲಿಗಳು ನೋಡಿದಿರಲ್ವಾ ಮಕ್ಕಳೇ ನೀವು ಹೇಗ್ ಬರುತ್ತೆ ಅಂತೇಳಿ, ಹಾಗೆ ಇಲಿಗಳ ದಂಡು ಬರ್ತಾ ಇದೆ. ಅನ್ನದ ಮಡಕೆಯಲ್ಲಿರುವಂತ ಇಲಿಗಳು ನೆಗೆದು ಬರ್ತಾ ಇದೆ ಅಂತ ಅಂದ್ರೆ ಅಡಿಗೆ ಮನೆಯಲ್ಲಿರುವಂತ ಇಲಿಗಳು, ಟೊಪ್ಪಿಯ ಒಳಗಡೆ ಸೇರ್ಕೊಂಡಿರುವಂತ ಟೊಪ್ಪಿಯ ಗೂಡಲ್ಲಿ ಮನೆಯಲ್ಲೆಲ್ಲ ಹಾಕಿರ್ತಾರಲ್ಲ, ಟೊಪ್ಪಿಗಳು ಇಟ್ಟಿರ್ತಾರಲ್ಲ, ಹಾಗೆ ಅಲ್ಲೆಲ್ಲ ಹೋಗಿ ಸೇರ್ಕೊಂಡಿತ್ತಂತೆ. ಆ ಬೊಮ್ಮನಹಳ್ಳಿಯಲ್ಲಿ ಅಷ್ಟೊಂದು ಇಲಿಗಳ ಕಾಟವಾಗಿದ್ದಂತೆ ನೋಡಿ.
ಅಂಗಿಯ ಜೇಬಿನ ಚೀಲದಲ್ಲಿರುವಂಥ ಇಲಿಗಳು, ಮಕ್ಕಳ ಕಾಲಿನ ಚೀಲ ಅಂದ್ರೆ ಶೂನಲ್ಲಿರುವಂಥ ಸಾಕ್ಸಲ್ಲಿರುವಂಥ ಇಲಿಗಳು ಆಚೆ ಬಂದ್ವಂತೆ. ಹಾರುತ್ತಾ ಬಂದ್ವಂತೆ, ಓಡ್ತಾ ಬಂದ್ವು, ಜಿಗಿತಾ ಬಂದ್ವು, ಕುಣಿತಾ ಬಂದ್ವು. ಜೋಗಿಯ ಬಾರಿಸುವಂಥ ಕಿನ್ನರಿಯನ್ನು ಕೇಳಿ ಬರ್ತಾ ಇದ್ದವಂತೆ ಇಲಿಗಳು. ಎಂತೆಂಥ ಇಲಿಗಳು ಬಂದವು ಅನ್ನೋದನ್ನು ಮುಂದಿನ ಪ್ಯಾರಾದಲ್ಲಿ ನಮ್ಗೆ ಹೇಳಿದ್ದಾರೆ. ಯಾವ ರೀತಿ ಇಲಿಗಳಿವೆ ಆಶ್ಚರ್ಯ ಆಗತ್ತಲ್ವಾ? ನೀವು ಬರೀ ಒಂದ್ ರೀತಿ ಇಲಿ ಹೆಗ್ಗಣ ಮಾತ್ರ ನೋಡಿರ್ತೀರ ನೋಡಿ, ಇಲ್ಲಿ ಇಲಿಗಳು ಯಾವ್ಯಾವ ರೀತಿ ಇಲಿ ಇವೆ ಅಂತೇಳಿ ಹೇಳಿದ್ದಾರೆ ನೋಡಿ. ಸಣ್ಣಿಲಿ, ದೊಡ್ಡಿಲಿ, ಮೂಗಿಲಿ, ಸುಂಡಿಲಿ, ಅಣ್ಣಿಲಿ, ತಮ್ಮಿಲಿ, ಅವ್ವಿಲಿ, ಅಪ್ಪಿಲಿ, ಮಾವಿಲಿ, ಬಾವಿಲಿ, ಅಕ್ಕಿಲಿ, ತಂಗಿಲಿ, ಗಂಡಿಲಿ, ಹೆಣ್ಣಿಲಿ, ಮುದುಕಿಲಿ, ಹುಡುಗಿಲಿ ಎಲ್ಲ ಬಂದವು ಓಡೋಡಿ ಜೋಗಿಯು ಬಾರಿಸಿ ಕಿಂದರಿಯ. ಜೋಗಿ ಕಿಂದರಿಯನ್ನು ಬಾರಿಸಿದಾಗ ಆ ಒಂದು ನಾದಕ್ಕೆ ಸಣ್ಣಿಲಿ ಅಂದ್ರೆ ಚಿಕ್ಕ ಇಲಿಗಳು, ದೊಡ್ಡ ದೊಡ್ಡ ಇಲಿಗಳು, ಮೂಗಿಲಿಗಳು, ಒಂದು ರೀತಿಯಾದಂಥ ಇರುವಂಥ ಇಲಿಗಳು, ಸೊಂಡಿಲಿರುವಂಥ ರೀತಿ ಇಲಿಗಳು, ಅಣ್ಣಿಲಿ ಅಣ್ಣಯ್ಯನಂತ ಇಲಿ, ಹಿರಿಯ ಇಲಿ, ತಮ್ಮ ಇಲಿ, ಅವ್ವ ಇಲಿ, ಅಪ್ಪ ಇಲಿ ಅಂತೆ, ಮಾವ ಇಲಿ ಅಂತೆ, ಬಾವ ಇಲಿ ಅಂತೆ. ಚೆನ್ನಾಗಿದೆ ಅಲ್ವಾ ಕೇಳಿಸ್ಕೊಳ್ಳೋಕೆ ಮಕ್ಕಳೇ? ನೋಡಿ, ಅದಕ್ಕಾಗಿ ಕುವೆಂಪು ಅವರು ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಅದಕ್ಕೆ ಹೇಳೋದು ರವಿ ಕಾಣದನ್ನ ಕವಿ ಕಂಡ ಅಂತೇಳಿ, ಅವರಿಗೆ ಅವರೇ ಸಾಟಿ ಅನ್ನೋ ರೀತಿನಲ್ಲಿ ನೋಡಿ. ಅಕ್ಕಿ ಇಲಿ, ಅಕ್ಕಿ ಇಲಿ ಅಂದ್ರೆ ಅಕ್ಕ ಇಲಿ, ತಂಗಿ ಇಲಿ, ಗಂಡು ಇಲಿ, ಹೆಣ್ಣು ಇಲಿ, ಮುದುಕಿ ಇಲಿ, ಹುಡುಗಿಲಿ, ಎಲ್ಲ ರೀತಿಯ ಇಲಿಗಳು ಓಡೋಡಿ ಬಂದ್ವಂತೆ. ಏನ್ ಮಾಡ್ತವೆ ಬಂದು? ಆ ಇಲಿಗಳ ಬಣ್ಣವನ್ನ ಸಹ ಇಲ್ಲಿ ಹೇಳಿರುವಂಥದ್ದು ನೋಡಿ. ಬಂದು ನಾನಾ ಬಣ್ಣದ ಇಲಿಗಳು, ಕೆಂಪಿನ ಇಲಿಗಳು, ಹಳದಿಯ ಇಲಿಗಳು, ಬೆಳ್ಳಿಲಿ, ಕರಿಯಿಲಿ, ಗಿರಿಯಿಲಿ, ಹೊಲದಿಲಿ, ಕುಂಕುಮ ರಾಗದ, ಚಂದನ ರಾಗದ, ಹಸುರಿನ ಬಣ್ಣದ, ಪಚ್ಚೆಯ ವರ್ಣದ, ಸಂಜೆಯ ರಾಗದ, ಗಗನದ ರಾಗದ ನಾನಾ ವರ್ಣದ ಇಲಿಗಳು ಬಂದುವು ಕುಣಿಯುತ ನಲಿಯುತ ಸಂತಸದಿ ಜೋಗಿಯು ಬಾರಿಸಿ ಕಿಂದರಿಯ. ಯಾವ್ಯಾವ ರೀತಿ ಇಲಿಗಳು ಬಂದುವಂತೆ ನೋಡಿ. ಬೇರೆ ಬೇರೆ ಬಣ್ಣದ ಇಲಿಗಳು, ಕೆಂಪಿರುವಂಥ ಇಲಿ, ಹಳದಿ ಬಣ್ಣದ ಇಲಿಗಳು, ಬೆಳ್ಳಿಲಿ ಬೆಳ್ಳಗಿನ ಬಣ್ಣದ ಇಲಿಗಳು, ಕಪ್ಪಾಗಿರುವಂಥ ಇಲಿಗಳು, ಗಿರಿ ಬೆಟ್ಟದ ತುದಿಯ ಹೊಲದಲ್ಲಿರುವ ಇಲಿಗಳು, ಕುಂಕುಮದ ರಾಗದ ಇಲಿಗಳು, ಚಂದನದ ರೀತಿಯ ಇರುವಂಥ ಇಲಿಗಳು, ಹಸುರಿನ ಬಣ್ಣದ ರೀತಿಯ ಇಲಿಗಳು, ಬಣ್ಣದ ಪಚ್ಚ ವರ್ಣದ ಬೇರೆ ಬೇರೆ ರೀತಿಯ ಬಣ್ಣದ, ಸಂಜೆಯ ರಾಗದ, ಗಗನ ಆಕಾಶದಿಂದ ಬಂದಿರುವಂಥ ಇಲಿಗಳು, ನಾನಾ ವರ್ಣದ ಇಲಿಗಳು, ನಾನಾ ಬಣ್ಣದ ಇಲಿಗಳು ಹೇಗೆ ಬಂದುವಂತೆ ಕುಣಿಯುತ್ತ ನಲಿಯುತ್ತ ಸಂತಸದಿ ಜೋಗಿಯು ಬಾರಿಸಿದಂಥ ಕಿನ್ನರಿಯನ್ನು ನೋಡಿ ಮಕ್ಕಳಲ್ಲಿ ಚಿತ್ರದಲ್ಲಿ ಕಾಣಿಸ್ತಾ ಇದೆ. ಜೋಗಿಯ ಹಿಂದೆ ಯಾವ ರೀತಿಯಾಗಿ ಇಲಿಗಳು ಬರ್ತಾ ಇವೆ ಅಲ್ವಾ, ಬೇರೆ ಬೇರೆ ರೀತಿನಲ್ಲಿ ಅಲ್ಲಿ ಬರ್ತಾ ಇದೆ ಇಲಿಗಳು. ಅವಾಗ ಏನ್ ಹೇಳ್ತಾರೆ ಇಲ್ಲಿ ನೋಡಿ, ಆ ಇಲಿಗಳು ಬರ್ತಾ ಇರುವಾಗ ನೋಡಿರಿನ್ನು ಕಾಣಿರಿ ಬರುತಿಹವಿನ್ನು, ಅಟ್ಟದ ಮೇಲಿಂಬರುವವು ಕೆಲವು, ಕಣಜದ ಕಡೆಯಿಂಬರುವವು ಕೆಲವು, ಓಹೋ ಬಂದುವು ಹಿಂಡಿಂಡಾಗಿ, ಕುಂಟಿಲಿ ಕಿವುಡಿಲಿ ಹೆಳವಿಲಿ ಮೂಗಿಲಿ ಚೀಲಿಪಿಲಿ ಚೀ ಚೀಪಿ ಎನ್ನುತ್ತ ಕೂಗುತ್ತಲೋಡಿ ಗಹಗಹಿಸುತ್ತ ನೆರೆ ನಲಿದಾಡಿ ಬಂದಿತು ಮೂಷಕ ಸಂಕುಲವು, ಜೋಗಿಯು ಬಾರಿಸೆ ಕಿಂದರಿಯ.
ಯಾವ್ಯಾವ ಇಲಿಗಳ ಹೆಸರು ಆಯ್ತು, ಅಕ್ಕಿಲಿ ಅಣ್ಣಿಲಿ ಆಯ್ತು, ಯಾವ್ಯಾವ ಬಣ್ಣ ಆಯ್ತು ನೋಡಿ. ಈಗ ಮತ್ತು ಎಲ್ಲೆಲ್ಲಿಂದ ಬಂದ ಇಲಿಗಳು, ಅದು ಹೇಗೇಗಿದ್ವು ಅನ್ನೋದನ್ನು ಹೇಳಿದಾರೆ ನೋಡಿ. ನೋಡಿರಿ ಕಾಣಿರಿ ಬರುತಿಹವಿನ್ನು ಇನ್ನೂ ಬರ್ತಾ ಇದೆ ಅಂತ. ಎಲ್ಲಿಂದ? ಅಟ್ಟದ ಮೇಲಿಂದ ಬರ್ತಾ ಇದೆ, ಮಾಡಿ ಮೇಲಿಂದ ಬರ್ತಾ ಇದೆ. ಕಣಜ, ಭತ್ತದ ಕಣಜದ ರಾಷನ್ ಮಾಡಿರ್ತಾರಲ್ವ ಅಕ್ಕಿ ಮೂಟೆಗಳು ಹಳ್ಳಿಗಳಲ್ಲೆಲ್ಲ, ಆ ಕಣಜದ ಒಳಗಿಂದ ಬಂದಿರುವಂತಹ ಕೆಲವು ಇಲಿಗಳು ಓಹೋ ಬಂದವು, ಹಿಂಡಿಂಡಾಗಿ ಬರ್ತಾ ಇದೆ. ಅದರಲ್ಲಿ ಕೆಲವು ಕುಂಟಾಗಿರುವಂತಹ, ಕಾಲು ಕುಂಟ ಇರುವಂತಹ ಇಲಿಗಳಂತೆ, ಕಿವುಡಾಗಿರುವಂಥ ಇಲಿ, ಹೆಳವಿಲಿ, ಮೂಗಿಲಿ, ಚಿಪ್ಪಿ ಚಿ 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 ಅಂತೇಳಿ ಕೂಗ್ಕೊಂಡು ಕೂಗ್ತಾ ಕೂಗ್ತಾ ಬರ್ತಾ ಇದೆಯಂತೆ, ಗಹಗಹಿಸುತ್ತಾ. ಒಂದ್ ರೀತಿ ಅಂತ ಖುಷಿ ಅಂತ ಹೇಳಕ್ಕಾಗಲ್ಲ, ಯಾವ ರೀತಿ ಅಂತ ಗೊತ್ತಾಗಲ್ಲ ನೋಡಿ, ಅಂತೂ ಬರ್ತಾ ಇದೆ. ಅದೇ ಕೇಳಿಸ್ಕೊಳ್ಳುವಂತ ನಮ್ಗೆ ಬಹಳ ಖುಷಿ ಕೊಡುತ್ತಲ್ವಾ, ಈ ರೀತಿನೂ ಇದೆಯಾ, ಇಲಿಗಳ ಬಗ್ಗೆ ಇಷ್ಟೊಂದು ತಿಳ್ಕೊಬಹುದಾ ಅಂತೇಳಿ. ನೆರೆ ನಲಿ ನಲಿದಾಡುತ್ತಾ ಬಂದಿತು ಮೂಷಿಕ ಸಂಕುಲವು. ಜೋಗಿಯು ಬಾರಿಸುವಂತ ಕಿನ್ನರಿಗೆ ಇಡೀ ಇಲಿಗಳ ಸಂಕುಲ ದಂಡೆಯಲ್ಲಿ ಬರ್ತಾ ಇದೆ, ಸಮೂಹವೇ ಬಂತು ಅಂತೇಳಿ. ಆಗ ಇಲಿಗಳ ಸಮೂಹ ಬಂದಂತ ಇಲಿಗಳನ್ನ ಕಿಂದರ ಜೋಗಿ ಏನ್ ಮಾಡ್ತಾನೆ? ಆ ಇಲಿಗಳು ಅವನಿಂದ ಅವನು ಬಾರಿಸ್ತಾ ಇರ್ತಾನೆ, ಬಾರಿಸ್ತಾ ಹಾಗೆ ಹೋಗ್ತಾ ಹೋಗ್ತಾ ಎಲ್ಲೋ ಹೋಗ್ತಾನೆ. ಬೊಮ್ಮನ ಹಳ್ಳಿಯ ಕಿಂದರ ಜೋಗಿ ಹೊರಟನು ತುಂಗಾ ನದಿಯೆಡೆಗಾಗಿ. ಕಿಂದರಿನಾದವು ಗಗನಕ್ಕೇರಿತು, ಇಲಿಗಳನ್ನೆಲ್ಲ ಮನಮೋಹಿಸಿತು. ಕಿಂದರ ಜೋಗಿ ಹಿಂಬಾಲಿಸಿದರೆ ಜನಗಳು ನೋಡಲು ಕೌತುಕವಾ. ನೋಡಿ ಏನಾಗ್ತಾ ಇದೆ, ಅವನು ಇವಾಗ ಹೇಗಾದ್ರೂ ಮಾಡಿ ಅದನ್ನು ಸಾಯಿಸ್ಬೇಕು ಅಂತ ಬಂದಿದ್ದಾನಲ್ವಾ, ಎಲ್ಲ ಅವನ ಹಿಂದೆ ಬಂದಾಗ ಕಿಂದರ ಜೋಗಿ ಯೋಚನೆ ಮಾಡ್ತಾನೆ. ಏನ್ ಮಾಡ್ತಾನೆ? ಬೊಮ್ಮನಹಳ್ಳಿಯ ಕಿಂದರ ಜೋಗಿ ಹೊರಡ್ತಾನೆ. ಹಾಗೇ ನಾದವನ್ನ ಸ್ಟಾಪ್ ಮಾಡಿಲ್ಲ, ಹಾಗೇ ನಾದವನ್ನ, ಕಿಂದರಿ ನಾದವನ್ನ ಬಾರಿಸ್ತಾ ಬಾರಿಸ್ತಾ ಏನ್ ಮಾಡ್ತಾನೆ, ತುಂಗಾ ನದಿಯ ಕಡೆಗೆ ಬರ್ತಾ ಇದ್ದಾನೆ. ಕಿಂದರಿ ನಾದ ಗಗನಕ್ಕೆ ಏರ್ತಾ ಇದೆ, ಎಲ್ಲ ಆಕಾಶದಲ್ಲಿರುವಂತಹ ದೇವತೆಗಳೆಲ್ಲ ಅಲ್ಲಿ ನೋಡ್ತಾ ಇದ್ದಾರೆ. ಇಲಿಗಳನ್ನೆಲ್ಲ ಅದು ಮೋಹಿಸಿತು. ಅದು ಏನಾಗ್ತಾ ಇದೆ, ಅವನಿಂದೆ ಹೋಗ್ತಾ ಇದೆ, ಕಿಂದರ ಜೋಗಿಯನ್ನು ಹಿಂಬಾಲಿಸ್ತಾ ಇದೆ. ಹಾಗೇನೆ ಜನಗಳು ಈ ಒಂದು ಆಶ್ಚರ್ಯವನ್ನು ನೋಡ್ಲಿಕ್ಕಾಗಿ ಅವನ ಹಿಂದೆ ಹೋಗ್ತಾ ಇದ್ದಾರೆ. ಹಾಗೆ ಏನಾಗುತ್ತೆ, ಜೋಗಿಯು ನಡೆದನು, ಇಲಿಗಳು ನಡೆದವು, ಸೇರಿದರೆಲ್ಲರೂ ನದಿಯೆಡೆಗೆ. ಹೊಳೆಯ ಮರಳಿನ ಗುಡ್ಡೆಯ ತುಂಬ ನೋಡಿದರೆಲ್ಲಿಯೂ ಮೂಷಕ ಗುಂಪೆ. ಉಸಿರಾಡದೆ ನಿಂತರು ಜನರೆಲ್ಲ ಮುಂದೇನಾಗುವುದೆಂದಲ್ಲಿ. ದಿವಿಜರು ಕವಿದರು ಗಗನದಲ್ಲಿ, ಹೂಮಳೆ ಕರೆದರು ಹರುಷದಲ್ಲಿ, ದುಂದುಬಿನಾದವ ಮಾಡಿದರು, ಕಾಣದ ಬೆರಗನ್ನು ನೋಡಿದರು. ನೋಡಿ ಏನಾಗ್ತಾ ಇದೆ ಅಂತೇಳಿ. ಜೋಗಿ ನಡೀತಾನೆ, ಇಲಿಗಳು ಅವನಿಂದನೇ ಹೋಗ್ತಾ ಇದೆ. ಎಲ್ಲರೂ ನದಿ ದಡವನ್ನು ಸೇರ್ತಾರೆ. ಹೊಳೆಯಲ್ಲಿರುವಂತಹ ಮರಳಿನ ಗುಡ್ಡೆಯ ತುಂಬ ನೋಡಿದರೆ ಎಲ್ಲಿಯೂ ಮೂಷಕದ ಗುಂಪು. ಅವನು ನದಿಯ ಒಳಗಡೆ ಬಂದಿದ್ದಾನೆ, ಅಲ್ಲಿ ಬಂದಿದ್ದಾರೆ, ಇಲಿಗಳು ನೀರಲ್ಲಿ ಬರ್ತಾ ಇದೆ. ಉಸಿರಾಡದೆ ನಿಂತರು ಜನರೆಲ್ಲ ಹಾಗೆ ಮೂಕವಿಸ್ಮಿತರಾಗಿ ನೋಡ್ತಾ ನಿಂತಿದ್ದಾರೆ, ಮುಂದೇನಾಗ್ಬೋದು ಮುಂದೇನಾಗ್ಬೋದು ಅಂತೇಳಿ. ಆಕಾಶದಲ್ಲಿ ದಿವಿಜರು ದೇವತೆಗಳೆಲ್ಲ ಏನ್ ಮಾಡ್ತಿದ್ದಾರೆ, ಕವಿದರು ಅಲ್ಲಿ ಸೇರ್ಕೊಂಡು ಹೂಮಳೆಯನ್ನು ಸುರಿಸ್ತಾ ಇದ್ದಾರೆ. ಯಾರಿಗೆ? ಕಿಂದರ ಜೋಗಿಯ ಮೈ ಮೇಲೆ ಹೂಮಳೆಯನ್ನು ಹಾಕ್ತಾ ಇದ್ದಾರೆ. ದುಂದುಬಿನಾದ ಕಹಳೆ ಮೊಳಗ್ತಾ ಇದೆ. ದೇವತೆಗಳೆಲ್ಲ ಒಂದು ಆಶೀರ್ವಾದವನ್ನು ಕೊಡ್ತಾ ಬೆರಗುಗಣ್ಣಿನಿಂದ ನೋಡ್ತಾ ಇದ್ದಾರೆ. ಎಲ್ಲರೂ ಏನಾಗ್ಬೋದು ಏನಾಗ್ಬೋದು ಅಂತೇಳಿ ಆಶ್ಚರ್ಯದಿಂದ ನೋಡ್ತಾ ಇರುವಂಥದ್ದು. ಹಾಗಾದ್ರೆ ಏನಾಗುತ್ತೆ?
ಸುತ್ತಲೂ ನೋಡಿದ ಕಿಂದರ ಜೋಗಿ ನಡೆದನು ಹೊಳೆಯ ನೀರಿನ ಮೇಲೆ. ಸೇರಿದ ಜನರೆಲ್ಲ ಬೆರಗಾಗಿ ಜಯ ಜಯ ಜೋಗಿ ಎಂದರು ಕೂಗಿ. ಇಲಿಗಳು ಒಂದರ ಮೇಲೊಂದು ಹಿಂಬಾಲಿಸಿದವು ಜೋಗಿಯನ್ನು. ಹಾಗೆಯೇ ಬುಳು ಬುಳು ನೀರೊಳು ಮುಳುಗಿದವೆಲ್ಲ ಹೆಣವಾಗಲ್ಲಿ ತೇಲಿದುವು ಅಂತೇಳಿ ಇಲ್ಲಿರುವಂಥದ್ದು. ಏನಾಯಿತು? ಕಿಂದರ ಜೋಗಿಯ ಜೊತೆಗೆ ಎಲ್ಲ ನದಿಯಲ್ಲಿ ಬಂದವು. ಜನರೆಲ್ಲ ಜೋರಾಗಿ ನೋಡ್ತಾ ಜೋಗಿಗೆ ಜೈಕಾರವನ್ನು ಹಾಕಿ ಕೂಗ್ತಾ ಇದ್ದಾರೆ. ಇಲಿಗಳು ಒಂದರ ಮೇಲೊಂದು ಇಲಿಗಳು ಜೋಗಿಯನ್ನು ಹಿಂಬಾಲಿಸಿ ಹಿಂಬಾಲಿಸಿ ಏನು ಮಾಡ್ತವೆ, ಬರ್ತವೆ. ಬುಳು ಬುಳು ನೀರೊಳು ಮುಳುಗಿದವೆ, ಮುಳುಗಿ ಎಲ್ಲವೂ ಹೆಣವಾಗಿರುವಂಥದ್ದು, ಹೆಣವಾಗಿ ತೇಲ್ತಾ ಇದೆ. ಈ ರೀತಿಯಾಗಿ ಜೋಗಿ ಏನು ಮಾಡ್ತಾನೆ, ಎಲ್ಲ ಇಲಿಗಳನ್ನು ನಾಶ ಮಾಡ್ತಾನೆ. ಆದರೆ ಇದರಲ್ಲಿ ಮುಂದೆನೂ ಕತೆ ಇದೆ ನಮಗೆ ವಿದ್ಯಾರ್ಥಿಗಳೇ. ನಮ್ಗೆ ಇಲ್ಲಿ ಇಲಿಗಳ ಕಾಟದಿಂದ ಹೇಗೆ ಮುಕ್ತಿಯನ್ನು ಕೊಟ್ಟರು ಅನ್ನೋದಷ್ಟನ್ನು ಮಾತ್ರ ಇಲ್ಲಿ ಈ ಪದ್ಯ ಭಾಗದಲ್ಲಿ ನಮ್ಗೆ ಕೊಟ್ಟಿರುವಂಥದ್ದು. ಇದ್ರ ಮುಂದೆನೂ ಕತೆಗಳನ್ನಿರುವಂಥದ್ದು. ಆ ಮುಂದಿನ ಕತೆಗಳು ನಿಮಗೆ ಪುಸ್ತಕವನ್ನು ಸಿಕ್ಕಿದಾಗ ವಿದ್ಯಾರ್ಥಿಗಳು ಅದರ ಮುಂದಿನ ಭಾಗವನ್ನು, ಈ ಪದ್ಯ ರೂಪವನ್ನು ನೀವು ಓದ್ಕೋಬೋದು. ಅಲ್ಲಿ ಒಂದು ಮೌಲ್ಯವನ್ನು ಸಹ ನಾವು ನೋಡುವಂಥದ್ದಿರುತ್ತೆ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ?